ಮೊದಲ ಪರಮೇಶ್ವರ್ ಅವರು ಸಿದ್ದರಾಮಯ್ಯನ ಹತ್ರ ದುಡ್ಡು ಇಲ್ಲ ಕೇಂದ್ರ ಕೇಳಿ ಅಂತ ಓಪನ್ ಸಭೆಯಲ್ಲಿ ಹೇಳಿದೆ ಆಮೇಲೆ ಹೇಳಿದ್ರು ತಮಾಷೆಗೇಳಿದ್ದೆ ನಾನು ಒಂದು ರೀತಿಯಲ್ಲಿ ಪರಮೇಶ್ವರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ತಮಾಷೆಗಾದರೂ ಸತ್ಯ ಹೇಳಿದಾರಲ್ಲ ತಮಾಷೆ ಇದ್ದರೂ ಸತ್ಯ ಇದೆ ಅದು ಅದನ್ನು ಹೇಳುವಂಥ ಕೆಲಸ ಪರಮೇಶ್ವರ್ ಮಾಡಿದ್ದಾರೆ ಇನ್ನು ಶಾಸಕರಿಗೆ ಯಾಕೆ ತೊಂದರೆ ಆಗಿದೆ ಅಂದ್ರೆ ಒಂದ್ ಕಡೆ ಅನುದಾನ ಇಲ್ಲ ಈಗಾಗಲೇ ಎರಡೂವರೆ ವರ್ಷ ಆಯ್ತು ಇನ್ನೆರಡೂವರೆ ವರ್ಷದಲ್ಲಿ ಸಂಪೂರ್ಣ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಜನರ ಮುಂದೆ ಹೋಗೋಕ್ಕಾಗಲ್ಲ ಅನ್ನೋದ್ ಒಂದು ಬಾಧೆ ಆದರೆ ಇನ್ನೊಂದು ಕಡೆ ಅದ್ರ ಮೇಲೆ ಗಾಯದ ಮೇಲೆ ಬರೆಯಂತೆ ಒಂದು ಕಡೆ ದುಡ್ಡಿಲ್ಲ ಇನ್ನ ಇದ್ದ ಕೆಲಸಗಳನ್ನು ಮಾಡಬೇಕಂದ್ರು ಕೂಡ ಭ್ರಷ್ಟಾಚಾರ ಆಗಿತ್ತು ವರ್ಕ್ ಆರ್ಡರ್ ತಗೊಳ್ಳೋದಕ್ಕೂ ಭ್ರಷ್ಟಾಚಾರ ಎಸ್ಟಿಮೇಷನ್ ಮಾಡಿಸೋದಕ್ಕೂ ಭ್ರಷ್ಟಾಚಾರ ಬೆಲ್ ಕೊಡೋದಕ್ಕೂ ಭ್ರಷ್ಟಾಚಾರ ಇದು ಕಾಂಗ್ರೆಸ್ಸಿನ ಆಡಳಿತದ ಫಲಶ್ರುತಿ ಇನ್ನೊಂದು ತಾವು ಗಮನಿಸಬೇಕು ಜನರು ಭ್ರಷ್ಟಾಚಾರಕ್ಕೆ ತಮ್ಮ ಪ್ರಾಮಾಣಿಕ ದುಡಿಮೆಯ ಹಣವನ್ನು ಕೊಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ ಕಾಂಗ್ರೆಸ್ ರೀತಿಯಲ್ಲಿ ಉದಾಹರಣೆಗೆ ಈ ಇಲೆಕ್ಟ್ರಿಕ್ ಮೀಟರ್ ಅದು ಐದನೂರು ಸಾವಿರ ರೂಪಾಯಿ ಈಗ ಏಳು ಸಾವಿರ ಎಂಟು ಸಾವಿರ ಮಾಡಿದ್ದಾರೆ ಮಾಡಿದ್ದಾರೆ ಹೈಕೋರ್ಟ್ ಏನೋ ಸ್ಟೇ ಕೊಟ್ಟಿದೆ ಮುಂದೆ ಬರ್ತದೆ ಅದನ್ನು ಸರ್ಕಾರ ಕೊಡೋದಿಲ್ಲ ದುಡ್ಡು ಮೀಟರ್ಗಳಿಗೆ ಸರ್ಕಾರ ಕೊಡುದಿಲ್ಲ ಕನ್ಸೂಮರ್ ಕೊಡಬೇಕು ಜನ ಕೊಡಬೇಕು ಅದರಲ್ಲಿ ದುಡ್ಡು ಹೊಡಿತಾರೆ ಯಾವ ಮೀಟ್ರ್ ಸಾವಿರ ರೂಪಾಯಿ ಇದ್ದಿದ್ದು ಏಳು ಸಾವಿರ ಎಂಟು ಸಾವಿರ ಅಂದರೆ ಯಾರಿಗೋಗುತ್ತೆ ಮಿಕ್ಕಿದ ದುಡ್ಡು ಸೊ ಜನ ಕೊಡುವಂಥ ದುಡ್ಡಿನಿಂದ ಭ್ರಷ್ಟಾಚಾರ ನೀಡುತ್ತೆ ಇದು ಹೊಸ ಪದ್ಧತಿ ಇವತ್ತು ಕಾಂಗ್ರೆಸ್ನ ಪ್ರಾರಂಭ ಆಯಿತು ಇನ್ನೊಂದು ರೈತರು ಹಾಲು ಉತ್ಪಾದಕರಿಗೆ ಡಿಸೆಂಬರ್ನಿಂದ ಸುಮಾರು ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಪ್ರೋತ್ಸಾಹನ ಕೊಡಬೇಕಾಗಿತ್ತು ಕೊಟ್ಟಿಲ್ಲ ಎಲ್ಲ ಒಕ್ಕೂಟಗಳು ಕೇಳಿದರೆ ಅವ್ರೇನಂದ್ರು ನಮ್ಮ ಹತ್ರ ದುಡ್ಡಿಲ್ಲ ನಿಮಗೆ ರೇಟ್ ಏರ್ಸೋದಕ್ಕೆ ಅನುಮತಿ ಕೊಡ್ತೇವೆ ನೀವು ಮಾಡಿಬಿಡಿ ಮೂರು ಮೂರು ಸತಿ ಹಾಲಿನ ದರ ಏರಿಸಿ ಅದು ಜನ ಸಾಮಾನ್ಯರು ದುಡ್ಡು ಕೊಡಬೇಕಲ್ಲ ಹಾಲಿನ ದರ ಏರಿ ತಮ್ಮ ಬೊಕ್ಕಸದಿಂದ ಕೊಡುವಂಥದ್ದನ್ನು ತಪ್ಪಿಸಲು ಜನರ ಮೇಲೆ ಹಾಕಿದ್ದ ಎಕ್ಸೈಸು ಎಕ್ಸೈಸ್ ಅಂತೂ ವಿಪರೀತವಾಗಿ ಯಾವ ಸರಾಯನ್ನ ಬಡವರು ಕುಡಿತಾರೆ ಚೀಪ್ ರೇಟ್ ಅದ್ರ ಮೇಲೆ ಅತಿ ಹೆಚ್ಚು ತೆರಿಗೆ ಹಾಕಿದ್ದಾರೆ ಯಾಕಂದ್ರೆ ನೈಂಟಿ ಪರ್ಸೆಂಟ್ ಕನ್ಸಮ್ಷನ್ ಅದೇ ಇದೆ ಬಡವರ ಮೇಲೆ ಎಲ್ಲ ರೀತಿಯ ತೆರಿಗೆ ಹಾಕಿ ಅದರಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ ಈಗ ಎಕ್ಸೈಸ್ ಡೀಲರ್ಸ್ ಅವರೆಲ್ಲ ಸ್ಟ್ರೈಕ್ ಮಾಡಿದ್ರು ಅಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಇಲಾಖೆಯಲ್ಲಿ ಅಂತ ಪಿಡಬ್ಲ್ಯೂಡಿ ಅವರು ಸ್ಟ್ರೈಕ್ ಮಾಡಿದ್ರು ಭ್ರಷ್ಟಾಚಾರ ಇದೆ ಅಂತ ಬಿ ಅಸೋಸಿಯವರು ಸ್ಟ್ರೈಕ್ ಮಾಡಿದ್ರು ಭ್ರಷ್ಟಾಚಾರ ಇದೆ ಅಂತ ಮುಖ್ಯಮಂತ್ರಿಗಳಾಗ್ಲಿ ಸಂಬಂಧಪಟ್ಟಂತ ಸಚಿವರಾಗಲಿ ತುದಿ ಬಿಟ್ಟು ಕಾಣ್ತಾ